ಮಹಾಕುಂಭಮೇಳವು ವಿಶ್ವದ ಅತಿದೊಡ್ಡ ಆಧ್ಯಾತ್ಮಿಕ ಕಾರ್ಯಕ್ರಮಗಳಲ್ಲಿ ಒಂದಾಗಿದೆ. ಜನವರಿ ಹದಿಮೂರರಿಂದ ಪ್ರಯಾಗ್ರಾಜ್ನಲ್ಲಿ ಆರಂಭವಾದ ಈ ಅದ್ದೂರಿ ಆಚರಣೆಗೆ ಅಪಾರ ಸಂಖ್ಯೆಯ ಭಕ್ತರು, ಸಾಧುಗಳು ಮತ್ತು ಅಘೋರರು ಆಗಮಿಸುತ್ತಿದ್ದಾರೆ. ಪವಿತ್ರ ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಲು ಕೋಟಿಗಟ್ಟಲೆ ಜನರು ಸೇರುತ್ತಾರೆ. ಈ ಕುಂಭಮೇಳ ಸೋಮವಾರದಿಂದ ಆರಂಭವಾಗಿದ್ದು ಫೆಬ್ರವರಿ ಇಪ್ಪತ್ತಾರರವರೆಗೆ ನಡೆಯಲಿದೆ. ಈ ಸಮಾರಂಭದ ಅಂತ್ಯದ ವೇಳೆಗೆ ನಲವತ್ತು ಕೋಟಿಗೂ ಹೆಚ್ಚು ಭಕ್ತರು ಆಗಮಿಸುವ ಅಂದಾಜಿದೆ. ಈ ನಲವತ್ತೈದು ದಿನಗಳ ಸುದೀರ್ಘ ಮೇಳದ ಮೂಲಕ ರಾಜ್ಯದ ಆರ್ಥಿಕತೆಯು ರು ಎರಡು ಲಕ್ಷ ಕೋಟಿಗಳವರೆಗೆ ಆದಾಯವನ್ನು ಗಳಿಸಲಿದೆ ಎಂದು ವ್ಯಾಪಾರ ವಲಯಗಳು ಅಂದಾಜಿಸುತ್ತವೆ. ಇದೆಲ್ಲದರ ಹೊರತಾಗಿ ಈ ಮಹಾಕುಂಭಮೇಳದ ಸಂಭ್ರಮದಲ್ಲಿ ಹುಡುಗಿಯೊಬ್ಬಳು ವಿಶೇಷ ಆಕರ್ಷಣೆಯಾಗಿದ್ದಾಳೆ. ಕಳೆದ ನಾಲ್ಕೈದು ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಕಾಣುತ್ತಿರುವ ಆ ಹುಡುಗಿಯ ವಿಡಿಯೋಗಳು ಎಲ್ಲೆಡೆ ಕಾಣುತ್ತಿವೆ. ಆಕೆಯ ಮಧುರವಾದ ಜೇನು ಕಣ್ಣುಗಳು, ಗೋಧಿ ಬಣ್ಣ, ಸುಂದರವಾದ ನಗು, ಬೆರಗುಗೊಳಿಸುವ ಸೌಂದರ್ಯದೊಂದಿಗೆ ಸರಳವಾದ ಜೀವನಶೈಲಿ ಹೊಂದಿರುವ ಆ ಹುಡುಗಿ ಹೀರೋಯಿನ್ ಅಲ್ಲ ಅಥವಾ ಯಾವುದೇ ಒಂದು ಕ್ಷೇತ್ರದ ಪ್ರಸಿದ್ಧ ವ್ಯಕ್ತಿಯೂ ಅಲ್ಲ. ಕುಂಭಮೇಳದಲ್ಲಿ ಹೂಮಾಲೆ ಮಾರುವ ಚೆಲುವೆ ಆಕೆ. ಆದರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ ಆಗಿದ್ದಾರೆ. ಇಂದೋರ್ನ ಈ ಹುಡುಗಿ ಈಗ ಸೋಷಿಯಲ್ ಮೀಡಿಯಾ ಸೆನ್ಸೇಷನ್ ಆಗಿದ್ದಾರೆ. ಆಕೆಯ ಫೋಟೋಗಳು ಮತ್ತು ವಿಡಿಯೋಗಳು ಮಂತ್ರಮುಗ್ಧಗೊಳಿಸುತ್ತಿವೆ. ಆದರೆ ಕುಂಭಮೇಳದ ಆಧ್ಯಾತ್ಮಿಕ ಉತ್ಸವಕ್ಕೆ ಪ್ರತಿದಿನ ಲಕ್ಷಾಂತರ ಭಕ್ತರು ಸೇರುತ್ತಾರೆ. ಕೋಟ್ಯಂತರ ಭಕ್ತರು ಈಗಾಗಲೇ ಪುಣ್ಯ ಸ್ನಾನ ಮಾಡಿದ್ದಾರೆ. ಸುಮಾರು ಹದಿಮೂರು ಅಖಾಡಗಳಿಗೆ ಸೇರಿದ ಅಘೋರಿಗಳು, ನಾಗಾ ಸಾಧುಗಳು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರುತ್ತಿದ್ದಾರೆ. ಇದರ ನಡುವೆ ವೈರಲ್ ಆಗಿದ್ದ ಚೆಲುವೆಗೆ ಯೂಟ್ಯೂಬರ್, ಸೆಲ್ಫಿ ತೆಗೆದುಕೊಳ್ಳುವವರು ಹಾಗೂ ಇಂಟರ್ವ್ಯೂ ಮಾಡುವವರ ಕಾಟ ಹೆಚ್ಚಾಗಿ ಬಿಟ್ಟಿದೆ. ಹೌದು, ಕುಂಭಮೇಳ ದೇಶದಾದ್ಯಂತ ಸುದ್ದಿಯಲ್ಲಿರುವ ವಿಷಯ. ಈಗಾಗಲೇ I T Baba, glamorous Sadhvi ಹರ್ಷರಿಚಾರ್ಯ ಒಂದು ರೇಂಜ್ನಲ್ಲಿ ಟ್ರೆಂಡಿಂಗ್ ಆಗಿದ್ದಾರೆ. ಇವರ ನಡುವೆ ವೈರಲ್ ಆದ ರುದ್ರಾಕ್ಷಿ ಮಾರುವ ಯುವತಿಯನ್ನು ಸಂದರ್ಶಿಸಲು ಹಲವು ಮಾಧ್ಯಮಗಳು ಪೈಪೋಟಿ ನಡೆಸುತ್ತಿವೆ. ಕಳೆದ ನಾಲ್ಕೈದು ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಿ ನೋಡಿದರೂ ಈಕೆಯ ಸೌಂದರ್ಯ ವಿಚಾರವೇ ಸುದ್ದಿಯಾಗುತ್ತಿದೆ. ಈ ಚೆಲುವೆಯ ಫೋಟೋಗಳು ಮತ್ತು ವಿಡಿಯೋಗಳು ಎಲ್ಲೆಡೆ ವ್ಯಾಪಕವಾಗಿ ಹರಿದಾಡುತ್ತಿವೆ. ಆಕರ್ಷಕ ಕಣ್ಣು, ಕೃಷ್ಣವರ್ಣ, ಸುಂದರವಾದ ನಗುವಿನ ಮೂಲಕ ಗಮನ ಸೆಳೆದಿದ್ದ ರೂಪವತಿಗೆ ವ್ಯಾಪಾರ ಮಾಡಲು ಜನ ಬಿಡುತ್ತಿಲ್ಲ. ಕುಂಭಮೇಳದಲ್ಲಿ ಮಾಲೆ ಮತ್ತು ರುದ್ರಾಕ್ಷಗಳನ್ನು ಮಾರುತ್ತ ಜೀವನ ಸಾಗಿಸುತ್ತಿದ್ದ monalisa ಇಂದೋರ್ನ ಹುಡುಗಿ ಇದೀಗ ಈಕೆಯನ್ನು ಸಂದರ್ಶನ ಮಾಡಲು ಹಿಂದೆ ಬಿದ್ದಿದ್ದಾರೆ. ಇದರಿಂದ ಈಕೆ ವ್ಯಾಪಾರ ಮಾಡಲು ಆಗುತ್ತಿಲ್ಲ. ಅದಕ್ಕಾಗಿ ಎಲ್ಲರಿಂದ ತಪ್ಪಿಸಿಕೊಳ್ಳಲು ಸಾಧುಗಳ ಟೆಂಟ್ ಮೊರೆ ಹೋಗಬೇಕಾಗಿದೆ. ಮೊನಾಲಿಸಾಗೆ ಇದು ವ್ಯಾಪಾರದ ಸಮಯ. ಆದರೆ ಸಂದರ್ಶಕರು ಈಕೆಯ ಬೆನ್ನು ಹತ್ತಿದ್ದು ನಷ್ಟ ಅನುಭವಿಸಬೇಕಾಗಿದೆ. ಇನ್ನು ಮೊನಾಲಿಸಗೆ ಎಷ್ಟರ ಮಟ್ಟಿಗೆ ಕಿರಿಕಿರಿಯಾಗಿದೆ ಅಂದ್ರೆ ವಿಡಿಯೋ ಮಾಡುತ್ತಿದ್ದವರ ಮೊಬೈಲ್ ಅನ್ನು ಕೂಡ ಕಸಿದುಕೊಳ್ಳಲು ಯತ್ನಿಸಿದ್ದಾರೆ. ಸೌಂದರ್ಯವೇ ಈಕೆಯ ಹೊಟ್ಟೆಗೆ ಶಾಪವಾಗಿ ಪರಿಣಮಿಸುತ್ತಿದೆ. monalisa ದೇಶದೆಲ್ಲೆಡೆ ಪರಿಚಿತಳಾದಳೇನೋ ಸರಿ, ಆದರೆ ಪ್ರಯಾಗರಾಜ್ನಲ್ಲಿ ಇನ್ನು ಮುಂದೆ monalisa ಕಾಣಸಿಗುವುದಿಲ್ಲ. ಏಕೆಂದರೆ ಆಕೆಗೆ ಒದಗಿ ಬಂದ ದಿಢೀರ್ ಪ್ರಸಿದ್ಧಿಯಿಂದ ತೊಂದರೆಯೂ ಶುರುವಾಯಿತು. ಹೊಟ್ಟೆಪಾಡಿಗಾಗಿ ಸರ ಮಾರಲು ಕುಂಭಮೇಳಕ್ಕೆ ಬಂದ ಮೊನಾಲಿಸಾಗೆ ಕ್ಯಾಮೆರಾಗಳ ಕಣ್ಣಿನಿಂದ ತಪ್ಪಿಸಿಕೊಳ್ಳುವುದೇ ದುಸ್ತರವಾಯಿತು. ಎಲ್ಲಿ ಹೋದರೂ ಸರ ಕೊಳ್ಳುವವರಿಗಿಂತ ರೀಲ್ಸ್ ಮಾಡುವವರೇ ಹೆಚ್ಚಾಗಿ ಸಿಗತೊಡಗಿದರು. ಆಕೆಯನ್ನು ನೋಡಲು, ವಿಡಿಯೋ ಮಾಡಲು, ಸಂದರ್ಶನ ಮಾಡಲು ಜನರು ಮುಗಿಬೀಳತೊಡಗಿದರು. ಇದರಿಂದ ಆಕೆಯ ಸಹೋದರಿಯರಿಗೂ ಸಮಸ್ಯೆಯಾಗತೊಡಗಿತು. ಕೊನೆಗೆ ಮೊನಾಲಿಸಾಳ ತಂದೆ ಆಕೆಯನ್ನು ತಮ್ಮೂರು ಮಧ್ಯಪ್ರದೇಶದ ಇಂದೋರ್ನ ಮಹೇಶ್ವರ್ಗೆ ಮರಳಿ ಕಳುಹಿಸಿದ್ದಾರೆ. ಮೊನಾಲಿಸಾಳ ಸಹೋದರಿಯರು ಸರ ಮಾರುವುದನ್ನು ಮುಂದುವರಿಸಿದ್ದಾರೆ. ಇದರಿಂದ ಗೊತ್ತಾಗೋದು ಏನಂದ್ರೆ, ಅತಿ ಆದ್ರೆ ಅಮೃತವೂ ವಿಷವಾಗುತ್ತೆ.